ನಾನು ಸೌಮ್ಯ ಸತೀಶ್. ಕೋಡಿ ಸರ್ಕಲ್ನಲ್ಲಿ ವಿಶ್ವಗುರು ಶ್ರೀ ಬಸವೇಶ್ವರರ ಪುತ್ಥಳಿ ಸ್ಥಾಪನೆ, ನಗರಸಭೆ ಅಧಿಕಾರಿಗಳಿಂದ ತೆರವು. ಸುದ್ದಿ ತಿಪಟೂರು ನಗರದ ಕೋಡಿ ಸರ್ಕಲ್ನಲ್ಲಿ ವಿಶ್ವಗುರು ಶ್ರೀ ಬಸವೇಶ್ವರರ ಪುತ್ಥಳಿಯನ್ನು ಕಳೆದ ರಾತ್ರಿ ಸರ್ಕಲ್ನಲ್ಲಿ ಇರುವ ಕಲ್ಲಿನ ಮಂಟಪದಲ್ಲಿ ಪುತ್ಥಳಿ ಇಟ್ಟು ಪೂಜೆ ಮಾಡಲಾಗಿದ್ದು, ಆದರೆ ಇಂದು ಬೆಳಗ್ಗೆ ವಿಶ್ವಗುರು ಶ್ರೀ ಬಸವೇಶ್ವರರ ಪುತ್ಥಳಿಯನ್ನು ಕ್ರೇನ್ ಮೂಲಕ ತೆರವುಗೊಳಿಸಲು ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ವಿಶ್ವಗುರು ಶ್ರೀ ಬಸವೇಶ್ವರರ ಭಕ್ತರು ಪುತ್ಥಳಿ ತೆರವುಗೊಳಿಸದಂತೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದು ಸ್ಥಳದಲ್ಲಿ ಬಿಗುವಿನ ವಾತಾವರಣ ಉಂಟಾಯಿತು. ತಾಲೂಕು ವೀರಶೈವ ಸಮಾಜದ ಮುಖಂಡರಾದ ಲೋಕೇಶ್ವರ್ ಸ್ಥಳಕ್ಕೆ ಆಗಮಿಸಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಯಾವುದೇ ಕಾರಣಕ್ಕೂ ಪುತ್ಥಳಿಯನ್ನು ತೆರವುಗೊಳಿಸಬಾರದು, ಚುನಾವಣೆ ನೀತಿ ಸಂಹಿತೆ ಇದ್ದರೆ ಪುತ್ಥಳಿಗೆ ಬಟ್ಟೆ ಸುತ್ತಿ ಇಡಬಹುದು, ಆದರೆ ತೆರವುಗೊಳಿಸುವ ಕಾರ್ಯ ನಗರಸಭೆ ಹಾಗೂ ತಾಲೂಕು ಆಡಳಿತ ಮಾಡಬಾರದು ಎಂದರು. ನಂತರ ಪ್ರತಿಭಟನೆ ಸ್ಥಳಕ್ಕೆ ಮಾಜಿ ಶಾಸಕರಾದ ಬಿ ನಂಜಮುರಿ, ಕಂಚಘಟ್ಟ ಷಡಕ್ಷರ ಮಠದ ಶ್ರೀ ರುದ್ರಮುನಿ ಸ್ವಾಮೀಜಿ ಸೇರಿದಂತೆ ನಗರಸಭಾ ಸದಸ್ಯರಾದ ಯೋಗೀಶ್, ಮಾಜಿ ಸದಸ್ಯರಾದ ಎಂ ನಿಜಗುಣ, ಮುಖಂಡರಾದ ರಾಜಶೇಖರ್, ರೇಣು, ಗಾಡಿ ಮಂಜು, ಸುದರ್ಶನ್ ಸೇರಿದಂತೆ ಭಕ್ತರು, ವೀರಶೈವ ಬಂಧುಗಳು ಮತ್ತಿತರರು ಇದ್ದರು. ಬಿಸಿಲು ಲೆಕ್ಕಿಸದೆ ವಿಶ್ವಗುರು ಶ್ರೀ ಬಸವೇಶ್ವರರ ಭಕ್ತರು ಪ್ರತಿಭಟನೆಯನ್ನು ಮುಂದುವರಿಸಿದರು. ಆದರೂ ಕೂಡ ಸಂಜೆ ನಲ್ವ ನಾಲ್ಕು ಮೂವತ್ತರಲ್ಲಿ ತಾಲೂಕು ಆಡಳಿತ ಪೊಲೀಸ್ ಬಂದೋಬಸ್ತುವಲ್ಲಿ ಪುತ್ಥಳಿಯನ್ನು ತೆರವುಗೊಳಿಸಿತು.
ಬಸವೇಶ್ವರ ಪುತ್ಥಳಿಯನ್ನು ಅನಾವರಣ ಮಾಡಲಾಗಿದೆ. ಅದರ ಅದನ್ನ ನಗರಸಭೆಯವರು ತೆರವು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಕಟ್ಟೆಯನ್ನ ಕಟ್ಟಿಸಿ ಮೂರು ವರ್ಷದಿಂದ ಬಿಟ್ಟಿದ್ರು ಪರ್ಮಿಷನ್ಗೆ ಅಂತೇಳಿ ಎಲ್ಲ ಬಸವೇಶ್ವರ ಅನುಯಾಯಿಗಳು ನಗರಸಭೆಗೆ ಮತ್ತೆ ಡಿ ಸಿಗೆ ಲೆಟರ್ಗಳನ್ನ ಕೊಟ್ಟಿದ್ರು. ಅದ್ರ ಬಗ್ಗೆ ಯಾವುದೇ ತರದ ಇದು ಬರದಲೇ ಇರೋದ್ರಿಂದ ನಾವು ಬಸವೇಶ್ವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಸಂಘದ ಎಲ್ಲ ಪದಾಧಿಕಾರಿಗಳು ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಗರಸಭೆ ನಗರಸಭೆಯಿಂದ ಅದಕ್ಕೆ ಇಡೋದಕ್ಕೆ ಪರ್ಮಿಷನ್ ಕೂಡ ಬಾಡಿಯಿಂದ ಪರ್ಮಿಷನ್ ಕೂಡ ಆಗಿದೆ. ಅದ ಅದ ಅದೇ ಇದ್ರ ಮೇಲೆ ನಾವು ನಗರದ ಎಲ್ಲ ಏನು ಬಸವೇಶ್ವರ ಅನುಯಾಯಿಗಳು ಇವತ್ತ ಬಸವೇಶ್ವರ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಪ್ರತಿಮೆಯನ್ನ ಈಗ ನಗರಸಭೆಯವರು ತೆಗಿ ತೆರವು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ನಾವು ಬಸವೇಶ್ವರ ಅನುಯಾಯಿಗಳು ತೆಗೆಯೋದಕ್ಕೆ ಬಿಡೋದಿಲ್ಲ. ಇದ್ರ ಬಗ್ಗೆ ನಾವು ಬಹಳ ಪ್ರೊಟೆಸ್ಟ್ ಮಾಡ್ತೀವಿ. ಇದನ್ನ ತೆಗೆದ್ರೆ ಘೋರ ಅಪರಾಧ ಅಂತ ಹೇಳಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇದನ್ನ ಇದನ್ನ ದೊಡ್ಡದ ಹ್ಮ್ ಆದೇಶಕ್ಕೋಸ್ಕರ ಲೆಟರ್ ನಗರಸಭೆ ಕೊಟ್ಟಿದ್ದು, ನಗರಸಭೆ ಪರ್ಮಿಷನ್ ಕೊಟ್ಟು ಡಿ ಸಿ ಅವರಿಗೆ ಕಳಿಸ್ಕೊಟ್ಟಿದ್ದಾರೆ. ಆದೇಶ ಬಂದಿಲ್ಲ. ಅದಕ್ಕೋಸ್ಕರ ನಾವು ನಾಗೆ ಆದೇಶ ಬರೋದವರೆಗೂ ಇದನ್ನ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತ ನಾವು ಕೇಳ್ತಾ ಇದ್ದೀವಿ ಇವತ್ತ.
ಅವರು ಇವತ್ತಿನ ದಿವಸ ಇದೀಗಾಗಲೇ ಎರಡು ವರ್ಷದ ಹೋರಾಟ ನಡೀತಾ ಇದೆ. ಈಗಾಗಲೇ ಆ ನಗರಸಭೆಯ ಸದಸ್ಯರು ಸಹ ಅದಕ್ಕೆ ಒಪ್ಪಿಗೆಯನ್ನ ನೀಡಿರುವಂತಹದ್ದು. ಈ ಎರಡು ವರ್ಷಗಳ ಕಾಲ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಎರಡು ವರ್ಷದವರೆಗೆ ಆಗ್ಲೇ ಇದನ್ನ ಯಾಕೆ ಹಾಗೆ ಪೆಂಡಿಂಗ್ ಇಟ್ಕೊಂಡ್ಬಂದ್ರು? ಈಗ ಒಂದು ನಗರಸಭೆ ಅಂತ ಹೇಳಿದ್ರೆ ಅದಕ್ಕೆ ನಗರಸಭೆ ಸದಸ್ಯರು ಬಹಳ ಮುಖ್ಯ ಆಗಿರ್ತಾರೆ. ಆ ಎಲ್ಲ ಸದಸ್ಯರ ಅನುಮತಿ ಇದ್ರೂ ಸಹ ಬಸವಣ್ಣನವರನ್ನ ಎಲ್ಲ ಕೂರಿಸ್ಬೇಕು ಅಂತ ಅವರೆಲ್ಲ ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ವಿಳಂಬ ನೀತಿಯನ್ನ ಅನುಸರಿಸ್ತಾ ಅನುಸರಿಸುವಂತಹದ್ದು ಬಹಳ ಅಕ್ಷಮ್ಯ ಅಪರಾಧ. ಆದ್ರಿಂದ ಬಸವಣ್ಣನವರ ಪ್ರತಿಮೆಗೆ ಸರ್ಕಾರ ಆಗ್ಲಿ, ಇಲ್ಲಿನ ಜಿಲ್ಲಾಡಳಿತ ಆಗ್ಲಿ, ಇಲ್ಲಿನ ಅಧಿಕಾರಿಗಳಾಗ್ಲಿ ಯಾವುದೇ ರೀತಿಯ ಧಕ್ಕೆಯನ್ನ ತರಬಾರ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಅನುಮತಿಗೆ ಈಗ ಎರಡು ವರ್ಷದಿಂದ ಅನುಮತಿ ಕೇಳಿರೋದ್ರಿಂದ ತಕ್ಷಣ ಇವತ್ತೇ ಅನುಮತಿಯನ್ನ ಕೊಡಬಹುದು. ಯಾಕಂತ ಹೇಳಿದ್ರೆ ಅದಕ್ಕೇನೋ ಅನುಮತಿ ಕೊಡ್ಲಿಕ್ಕೇನೋ ಒಂದು ವರ್ಷ ಬೇಕಲ್ಲ, ಎರಡು ವರ್ಷ ಬೇಕಲ್ಲ, ಮೂರು ವರ್ಷ ಬೇಕಲ್ಲ, ಐದು ನಿಮಿಷದ ಕೆಲಸ ಅಷ್ಟೇ. ಬಸವಣ್ಣನವರ ಪ್ರತಿಮೆಯನ್ನ ಇಡ್ಲಿಕ್ಕೆ ನಮ್ಮ ಅನುಮತಿ ಇದೆ ಅಂತೇಳಿ ನಗರಸಭೆ ಅನುಮತಿಯನ್ನ ತಕ್ಷಣ ಕೊಡ್ಬೇಕು. ನೀವ್ಯಾರೂ ಸಹ ಅಶಾಂತಿಯನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಾನೂನು ಬಾಹಿರ ಚಟುವಟಿಕೆಗಳನ್ನ ನೀವ್ಯಾರು ಸಹ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹೋರಾಟ ಶಾಂತಿಯುತವಾಗಿರ್ಬೇಕು, ನಿಮ್ಮ ಹೋರಾಟ ಬಹಳಷ್ಟು ನ್ಯಾಯಬದ್ಧವಾಗಿರ್ಬೇಕು. ಆದ್ರಿಂದ ಈಗ ಡಿ ಸಿ ಅವರಿಗಾಗ್ಲಿ, ಎಸ್ ಪಿ ಅವರಿಗಾಗ್ಲಿ, ಆ ಸಂಬಂಧಪಟ್ಟ ಮಂತ್ರಿಗಾಗ್ಲಿ ನನ್ನ ಹತ್ರ ಬಂದ್ರೆ ನಾನು ಮಾತಾಡ್ತೇನೆ. ಮಾತಾಡಿದಕ್ಕೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಶಾಂತ ರೀತಿಯಲ್ಲಿ ಬಸವಣ್ಣನವರ ಪ್ರತಿಮೆಯನ್ನ ಸ್ಥಾಪಿಸ್ಲಿಕ್ಕೆ ಅನುಮತಿಯನ್ನ ಕೊಡಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಲಂಡನ್ ದೇಶದಲ್ಲಿ ಬಸವಣ್ಣನವರ ಪ್ರತಿಮೆಯನ್ನ ಅನಾವರಣ ಮಾಡಿರುವಂತಹದ್ದು ಉದಾಹರಣೆ ನಮ್ಮಲ್ಲಿ ಇರೋದ್ರಿಂದ. ಯಾಕಂತ ಹೇಳಿದ್ರೆ ಬಸವ ಗಾಂಧಿ, ಬಸವ ಬುದ್ಧ, ಗಾಂಧಿ, ಅಂಬೇಡ್ಕರ್ ಈ ದೇಶದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸಿದಂತವರು, ಈ ದೇಶದ ನ್ಯಾಯವನ್ನ ಒದಗಿಸಿಕೊಟ್ಟಂತವರು, ಈ ದೇಶಕ್ಕೆ ಸಮಾನತೆಯನ್ನ ತಂದುಕೊಟ್ಟಂತವರು. ಅಂತ ಬಸವಣ್ಣನ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ಲಿಕ್ಕೆ ಒಬ್ಬ ಅಧಿಕಾರಿ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಅದು ಸರಿಯಲ್ಲ. ಆದ್ರಿಂದ ನೀವ್ಯಾರೋ ಹೆಚ್ಚಿನ ಆ ಏನೋ ಅಹಿತಕರ ಘಟನೆಗಳಿಗೆ ನೀವ್ಯಾರೋ ಅವಕಾಶ ಮಾಡಿಕೊಡ್ಬೇಡ್ರಿ. ನ್ಯಾಯಬದ್ಧ ಹೋರಾಟವನ್ನ ಶಾಂತಿಯುತವಾಗಿ ನೀವೆಲ್ಲ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗಾದ್ರೂ ಹೇಳೋದು ನಾನು ಇಷ್ಟೇ, ನೀವು ಯಾರು ಸಹ ಜನರಿಗೆ ತೊಂದರೆಯನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು. ವೀರಶೈವ ಸಮಾಜ ಅಂತ ಹೇಳಿದ್ರೆ ಈ ತಿಪಟೂರು ತಾಲೂಕಿನಲ್ಲಿ ಒಂದು ದೊಡ್ಡ ಸಮಾಜ ಇದೆ, ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಮಾಜ ಇದೆ. ನೀವೇನಾದ್ರೂ ಅದಕ್ಕೆ ತೊಂದರೆ ಮಾಡಿದ್ರೆ ಈ ಈ ತಾಲೂಕಿನಲ್ಲಿ ಉಗ್ರ ಹೋರಾಟ ನಡೀತದೆ ಎನ್ನುವಂತ ಮಾತು.
ಎಲ್ಲ ಶಾಂತಿಯಾಗಿ ಹೋರಾಟ ಮಾಡ್ರಿ.
ಅಲ್ಲ, ಮತ್ತೆ ಇದಕ್ಕೆ ಪ್ರಾಬ್ಲಮ್ ಇತ್ತು.
ಪರ್ಮಿಷನ್ ಬಂದಿಲ್ಲ
ರೆಸಲ್ಯೂಷನ್ ಲೋಕಲ್ ಬಾಡಿ ಮಾಡಿದಿರಲ್ಲ.
ಲೋಕಲ್ ಬಾಡಿಯಲ್ಲಿ ಆಗಲ್ಲ ಸರ್, ಸರ್ಕಾರದಿಂದ
ನೋಡಿ, ನೀವು ಕಾಂಪ್ಲಿಕೇಟ್ ಮಾಡ್ಕೋಬೇಕಂದ್ರೆ you proceed.
ಇಲ್ಲ ಸರ್, ಅದು ಸರ್ಕಾರದ ಪರ್ಮಿಷನ್ ಪರ್ಮಿಷನ್ ಮತ್ತು ಕೋಡ್ ಆಫ್ ಕಂಡಕ್ಟ್ ತಂದಿದೆ.
ನಾನು ಇದು ನಾವು ಸಡನ್ ಆಗಿ ಮಾಡೋ ಕಾರ್ಯಕ್ರಮ ಅಲ್ಲ ಇದು.
ರಾತ್ರಿ ಯಾರೋ ಮಾಡೋಗಿದ್ದಾರೆ.
ಅದೇ ರೀ, ಕರೆಕ್ಟ್. ನಾವು ನಿಧಾನಕ್ಕೆ ಪ್ರೊಸೀಜರ್ ಮಾಡಬೇಕಿತ್ತು. ಹುಡುಗರು ಆ ಥರ ಮಾಡಿದ್ದಾರೆ,
ಪ್ರೊಸೀಜರ್ ಮಾಡೋಣ ಸರ್, ಸರ್ಕಾರ ನಾವು ಅಪ್ಲಿಕೇಶನ್ ಕಳಿಸ್ತೀವಿ, ಇನ್ನೊಂದ್ಸಲ ಕಳ್ಸೋಣ, ಅರ್ಜಿ ಕಳ್ಸೋಣ ಸರ್.
ಆ ಥರ ಮಾಡಿದ್ದಾರೆ, ಅದು ಬೇರೆ ಮಾತು. ಅದು ನೀವು ಅದನ್ನ ಬೇಕಾದ್ರೆ ಈಗ ಬಟ್ಟೆ ಕಟ್ಟಿದ್ರಲ್ಲ, ಹಂಗೆ ಇರ್ಲಿ ಬಿಡಿ, ಅದು ಇರ್ಲಿ, ಅದು
ಹಂಗೆ ಇರ್ಲಿ ಅಷ್ಟೇ, ಅದು
ಹಾಗೆ ಇರ್ಲಿ, ತೆಗಿಯಕ್ ಇಲ್ಲ.
ಹಂಗೆ ಇರ್ಲಿ.
ನಾನು ಅದು ಹಾಗೆ ಇರ್ಲಿ, ಬಟ್ಟೆ ಮುಚ್ಚಿಬಿಡ್ಲಿ. ಇಲ್ಲ, ಈ ತರದ್ದು ಎಷ್ಟು ವಿಗ್ರಹಗಳು ಖಾಲಿ ಹಂಗೆ ಕಟ್ಟಿದ್ರು, ಹಂಗೆ ಬಿಟ್ಟಿದ್ದಾರೆ. ವಿಧಾನಸಭೆ I will show you. ನಾನು ಹೇಳೋದ್ ಕೇಳಿ, ಇಶ್ಯೂ ಒಂದು ಸಮುದಾಯದ ಪ್ರಶ್ನೆ ಇದು. ನೀವು ತಲೆ ಮೇಲೆ ಹಾಕಬೇಡಿ. ನಾನು ಹೇಳೋದ್ ಕೇಳಿ.
ನಾವು ಅರ್ಜಿ ಕಳ್ಸೋಣ ಸರ್, ನಮ್ದೇನು
ಅರ್ಜಿದ ಆಯ್ತ್ರಿ. ಎಷ್ಟು ವಿಗ್ರಹಗಳು ಬೊಂಬೆಗಳು ಕಟ್ಬಿಟ್ಟು ಹಂಗೆ ಪೆಂಡಿಂಗ್ ಇಟ್ಟಾರೆ. ತೋರ್ಸೋದು ನಿಮ್ಗೆ ಎಕ್ಸಾಂಪಲ್ ತೋರ್ಸೋಣ ನಾನು. ಇಲ್ಲ ರೀ, ಲಾಟ್ ಆಫ್ ಸಚ್ ಮನ್ ಮನೆ ಬೊಮ್ಮಾಯಿ ಮಾಡಿದ್ರಲ್ರಿ ಪವನ್. ನೀವು ಹಂಗ ಹಂಗಲ್ಲ ಅಂತಂದ್ರೆ ನೀವು ಫೇಸ್ ಮಾಡಂಗಿದ್ರೆ ಮಾಡ್ಕೊಳ್ಳಿ, ನಂದೇನ್ ಪ್ರಾಬ್ಲಮ್ ಇಲ್ಲ. ಸಿದ್ದರಾಮ್, ನಾನು ಹೇಳೋದ್ ಕೇಳ್ರಿ. ಬೇರೆ ಈಗ ಬಟ್ಟೆ ಮುಚ್ಚಿದ್ರ ಇನಾಗ್ರೇಟ್ ಆಗಿಲ್ಲ, ಅದು ಬಿಟ್ಬಿಡಿ ಅದನ್ನ. ಆ?
ಇಟ್ಟಿರೋದನ್ನ ಇಡಬಾರ್ದು. ಆಮೇಲೆ
ಅಲ್ಲ, ಬೇರೆ ಕಡೆನೂ ಇಟ್ಟು ಬಟ್ಟೆ ಸುತ್ತಿಟ್ಟಿದಾರಲ್ರಿ. ಬೆಂಗಳೂರಲ್ಲಿ ಮೇನ್ ರೋಡ್ ಅಲ್ಲಿ ಇದಾವಲ್ರಿ. ಈ ಸುಪ್ರೀಂ ಹೈಕೋರ್ಟ್ ಆರ್ಡರ್ ಆದ್ಮೇಲೆ ಇದಾವಲ್ರಿ, ಎಷ್ಟಿದಾವ್ರಿ?
ಮುನ್ಸಿಪಾಲಿಟಿ ಅಥಾರಿಟಿ ಸರ್, ಪರ್ಮಿಷನ್ ಲೀಗಲ್ ಇಲ್ಲಿಗಲ್ ಅವ್ರು ಏನ್ ಹೇಳ್ತಾರೆ ಅದು ಮಾಡ್ತಾರೆ.
ಅದೇ ರೆಸಲ್ಯೂಷನ್ ನಿಮ್ದೆಲ್ಲ ಹೇಳ್ತಾ ಇರೋದು, ನೀವು ಅವ್ರಿಗೆ ಹೇಳಕ್ ಕೇಳ್ತಾ ಇದ್ದೀನಿ.
ಅವ್ರ ಫ್ಲೆಕ್ಸ್ ನಾವು ಅವ್ರಿಗೆ ಹೇಳಿದ್ರೆ ಅವ್ರು ಬಂದಿದ್ರು.
ರೆಸಲ್ಯೂಷನ್ ಇವ್ರಲ್ಲೇ ಮಾಡಿಸಿದ್ವಿ ನಾವು, ಇಟ್ಕೋಬಹುದು ಅಂತ.
ಅವ್ರ ಪರ್ಮಿಷನ್ ಆಗಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದ್ ಮೇಲ್ಗಡೆ ಆಗಿಲ್ದಲ್ಲ, ಅದು ಮುಂದೆ ಫೈಟ್ ಮಾಡೋಣ.
ಈಗ ಮುನ್ಸಿಪಾಲಿಟಿ ಇಟ್ಬಿಡಿ ಸರ್, ಸುಮ್ಮನೆ ಮುನ್ಸಿಪಾಲಿಟಿ ಇಟ್ಟು ಆಮೇಲೆ ಯಾವಾಗ ಪರ್ಮಿಷನ್ ಆಗುತ್ತೆ ಅವಾಗ ತಂದು ಇಟ್ಟರು.
ಅದೇ ಅದೇ ಅಲ್ಲೇ ಇಟ್ಬಿಡ ಮುನ್ಸಿಪಾಲ್ಟಿ ಇಡೋಣ ಸರ್.
ಅಲ್ಲ ರೀ,
ಅದು
ಮುನ್ಸಿಪಾಲಿಟಿ ಒಂದು ಜಾಗ ಮಾಡಿಟ್ಟು.
ಮುನ್ಸಿಪಾಲಿಟಿ ಯಾಕೆ ಅಲ್ಲಿ ನೋಡಿ, ನೀವು ನೀವು ಯಾರ್ದೋ ಕುಮ್ಮಕ್ಕಲ್ಲಿ ಕೆಲಸ ಮಾಡೋದಾದ್ರೆ ನೀವು ಮಾಡಿ.
ಅಲ್ಲಿ ಒಳಗಡೆ ಇಡೋಣ ಸರ್. ನಾವು ಗೌರವಣ ಸರ್ ಇದು ಸರ್ ಇದು ಸರ್ಕಾರ ಇದು ಹೈಕೋರ್ಟ್ ಆದೇಶ
ಪ್ರೊವೋಕೇಟ್ ಆಗೋದು ಬೇಡ ಸರ್, ಎಲೆಕ್ಷನ್
ನಾನು ಪ್ರೊವೋಕೇಟ್ ಅಲ್ಲ
ಆನರಬಲ್ ಹೈಕೋರ್ಟ್ ಆದೇಶ.
ಇವ್ರು ಇವ್ರು ಹುಡುಗರು ಸರ್, ನಾವಲ್ಲ.
ನಾವು ನಾವು ರೆಸ್ಪೆಕ್ಟ್ಫುಲ್ ಆಗಿ ಆಫೀಸಲ್ಲಿ ಇಡ್ತೀವಿ, ಪರ್ಮಿಷನ್ ಕಳ್ಸೋಣ ಸರ್. ಬಂದ ನಂತರ ಮುಂದೆ ನೋಡೋಣ.
ರೇ, ನೀವಲ್ಲ ರೀ, ಅದನ್ನ ಮಾಡೋರು ಮಾಡೋಕೆ ರೆಡಿ ಇಲ್ಲ. ಮಾಡಿದ್ರು ಯಾವತ್ತೂ ಆಗಿರೋದು.
ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ
ಶಾಸಕ ಜವಾಬ್ದಾರಿ ಇರ್ಬೇಕಾಯ್ತು. ಐದ್ ಪೈಸದ್ ಮಾಡಿಲ್ಲ, ನಾವೇನ್ ಮಾಡೋಣ ಈಗ?
ಕಳಿಸಿ.
ಅವ್ರಿಗೆ ಜವಾಬ್ದಾರಿ ಇರ್ಬೇಕಿದ್ದದ್ದೆಲ್ಲ.
ಇಲ್ಲ, ಅದನ್ನ ನಾನು ಕಳಿಸ್ತೀನಿ.
ಇದು ಸಮುದಾಯದ ಪ್ರಶ್ನೆ ಇದೆ, ಅದು ಎಲ್ಲರಿಗೂ ಗೊತ್ತಾಗ್ಬಾರ್ದ?
ಫ್ರೆಶ್ ಅಪ್ಲಿಕೇಶನ್ ಕೊಡಿ ಸರ್, ಅಪ್ಲಿಕೇಶನ್ ಕಳ್ಸೋಣ ಸರ್ಕಾರದಿಂದ.
ರೀ, ನಿಮ್ಮ ಹತ್ರನೇ ಆಗಿದೆ ರೀ.
ನಾವು ರೆಸ್ಪೆಕ್ಟ್ಫುಲ್ ಆಗಿ ಆಫೀಸಲ್ಲಿ ಇಡ್ತೀವಿ
ರೆಸಲ್ಯೂಷನ್ ಕಳಿಸೇ ಮಾತಾಡ್ತಾ ಇರೋದು ಇದು.
ಸರ್. ಆ ರೆಸೊಲ್ಯೂಷನ್ಗೆ ಬಾಡಿ ಪವರ್ ಇಲ್ಲ ಸರ್, ಬಾಡಿ ಪವರ್ ಇಲ್ಲ ಸ್ಟ್ಯಾಚ್ಯೂಟ್ ಅಲ್ಲಿ.
ಈಗ ನಿಮ್ಗೆ ನಾನು ಬೆಂಗಳೂರು ಸಿಟಿಯಲ್ಲಿ ಎಲ್ಲ ವಿಗ್ರಹಗಳು ಹಾಗೆ ಬಟ್ಟೆ ಕಟ್ಟ ಹಂಗೆ ಪೆಂಡಿಂಗ್ ಇಟ್ಟಿದ್ದಾರೆ, ತೋರಿಸ್ತೀನಿ.
ಹ್ಞೂ ಸರ್, ಅದು ಪರ್ಮಿಷನ್ ಅಲ್ಲಿ ಆಗಿರ್ಬೋದು ಸರ್. ಅದು ಏನ್ ಅಲ್ಲಿ ಏನ್ ಅಲ್ಲಿ ಏನ್ ಇಶ್ಯೂ ಇದೆ ಗೊತ್ತಿಲ್ಲ ಸರ್.
ಅದ್ಯಾಕೆ ಅಲೋ ಮಾಡಿದ್ದಾರೆ?
ಅಲ್ಲಿ ಏನಿದೆ
ಅಲ್ಲೇ ಅದು ರೂಲ್ಸ್ ಬೇರೆ, ಇಲ್ಲಿ ಯಾಕೆ ರೂಲ್ಸ್? ಕರ್ನಾಟಕ ಒಂದೇ ತಾನೆ ಎಲ್ಲ.
ರೂಲ್ಸ್ ಇಲ್ಲ ಸರ್. ನಾವು ರೆಸ್ಪೆಕ್ಟ್ಫುಲ್ ಆಗಿ ಒಳಗಿಡ್ತೀವಿ ಅದನ್ನ. ಮತ್ತೆ ಯಾವ ಅಪ್ಲಿಕೇಶನ್ ಬರೋಣ ನೋಡೋಣ ಸರ್.
ಅಲ್ಲ ರೀ, ಅವರು ಆಯಾ ಜಾಗಗಳೆಲ್ಲ ಇಟ್ಟು ಬೊಂಬೆ ಹಂಗೆ ಇದೆಯಲ್ರಿ, ತ- ಬಟ್ಟೆ ಕಟ್ಟಿ ಏನಾಗೋದಿಲ್ಲ, ಏನಾಗೋದಿಲ್ಲ
ಸುಮ್ಮನೆ ಅಲ್ಲಿ ಇಟ್ಟರೆ ಮತ್ತೆ ಅದು ಸ್ಟಾಪ್ ಮಾಡಿ ಸರ್. ಬಟ್ಟೆ ಕಟ್ಟೆಲ್ಲ ಸರಿ ಆಗಲ್ಲ, ನಾವು ಒಳಗೆ ಇಡ್ತೀವಿ ಸರ್. ಅದು ಇಡ್ತೀವಿ ಸರ್, ಅದು ಇಡ್ತೀವಿ ಸರ್ ಅದು.
ನೋಡಿ. ಅದನ್ನ ಸಮಸ್ಯೆ ಮಾಡ್ಕೋಬೇಡಿ.
ಸರ್, ಈ ಸಮಸ್ಯೆ ಏನಿಲ್ಲ ಸರ್, ನಾವು ಮಾಡಿ ಸರ್. ನಾವು ಇದೇ ಬರ್ತಿರೋದು, ನಾವು ರೆಸ್ಪೆಕ್ಟ್ಫುಲ್ ಆಗಿ ಆಫೀಸಲ್ಲಿ ಇಡ್ತೀವಿ.
ನಾ ಏನಿಲ್ಲ ರೀ ಇಲ್ಲಿ ನೋಡ್ರಿ, ಏನು ಕಾನೂನು ಇಲ್ಲ ಇಲ್ಲಿ, ಎಲ್ಲ ಸತ್ತೋಗಿದೆ.
ಅಪ್ಲಿಕೇಶನ್ ಕಳ್ಸೋಣ ಮೇಲ್ಗಡೆ ನೋಡೋಣ.
ನಾವು ನೋಡ್ತಾ ಇದ್ನಲ್ಲ ಕಾನೂನ, ಏನ್ ಕಾನೂನು ಅಂತ ಇದೆ? ಒಂದು ಒಬ್ಬ ಇವ್ರಿಗೆ ಐದು ಪೈಸದ ವಿಚಾರ ಇಲ್ಲ, ಇಂಥ ವಿಚಾರಕ್ಕೆ ಎಲ್ಲ ಓಡ್ ಬರ್ತೀರ ಐದು ನಿಮಿಷಕ್ಕೆ.
ಏಯ್, ಪೊಲೀಸರು ಯಾಕೆ ಮಾತಾಡ್ತಿದ್ಯಾ? ಮುಚ್ಕೊಂಡು ನಿಂತ್ಕೋ. ಮಗನ ಏನು ಅನ್ಕೊಂಡು ಪೊಲೀಸರನ್ನ ಯಾಕೆ ಮಾತಾಡ್ತಾರೆ ಸರ್ ಅವರು?
ಏಯ್, ಅವ್ರಿಗೆ ಯಾಕೆ ಮಾತಾಡ್ತೀರ?
ನೀನ್ ಏನ್ ಪೊಲೀಸರು ನಮ್ಮನ್ನ ಏನ್ ಕೇಳ್ತಾರೆ ಪೊಲೀಸರು?
ಅವ್ರಿಗೆ ಸಂಬಂಧ ಇಲ್ಲ. ಏಯ್, ಇದು ಪೊಲೀಸ್ ಸಂಬಂಧ ಅಲ್ಲ, ಅವ್ರಿಗೆ ಪ್ರೊಟೆಕ್ಷನ್ ಕೊಡಕ್ ಬಂದಿರೋ. ದಯಮಾಡಿ ಬಟ್ಟೆ ಇರ್ಲಿ ಬಿಡ್ರಿ, ಹಂಗೆ ಯಾಕೆ ಅರ್ಜೆಂಟ್ ಮಾಡ್ತೀರಾ? ಏನಾಗೋದಿಲ್ಲ, ಎಲ್ಲಿ ಯಾರು ಇಟ್ಕೊಳಕ್ ಹೋಗಿಲ್ಲ ರೀ. ಪವನ್, ನನ್ ಮಾತ್ ಕೇಳಿ,
ಏ ಮಾಡ್ತೀನಿ, ಅವ್ರು ಗಲಾಟೆ ಮಾಡ್ತಾರೆ. ಬಸವಣ್ಣ ಪ್ರತಿಮೆ ಇಟ್ಟವ್ರು ರಾತ್ರಿ ತೆಗಿಬೇಕು ಅಂತ ಮುನ್ಸಿಪಾಲ್ಟಿ ಅಣ್ಣ ಬಂದ.
ಯಾರು ಇಡಕ್ ಹೋಗಿಲ್ಲ ರೀ.
ಬರ್ತಾರೆ ಸರ್, ಆಗತ್ತೆ
ನೀವು ಇಲ್ಲಿಂದ ಮೊದ್ಲೇ ಆಕ್ಸಿಡೆಂಟ್ ಮಾಡಕ್ ಹೋಗ್ಬೇಡ್ರಿ.
ಸರ್. ಇದು ಬಂದಿರೋ ಮಾಹಿತಿ ಸರ್, ಅದು
ಯಾಕೆ ಆಕ್ಸಿಡೆಂಟ್ ಮಾಡ್ತೀರಿ ನೀವು? ಯಾವನ್ ಇಟ್ಟ ನಾನು ಹೇಳ್ತೇನೆ, ಮಾತಾಡೋಣ ಯಾವಾಗ್ಲೂ ಬೇಕಾದ್ರೆ ನಾವೇ ಬರ್ತೀವಿ ನಿಮ್ ಜೊತೆಗೆ. ಸುಮ್ನೆ ಯಾಕೆ ಇಶ್ಯೂ ಮಾಡ್ತೀರಾ?
ಬಂದಿರೋ ಮಾಹಿತಿ ಸರ್ ನಮ್ಗೆ. ಅದು
ನೀವು ಬಟ್ಟೆ ಕಟ್ಸಿದ್ವಿ, ಮುಚ್ಚಿದೀವಿ, ಬಿಟ್ಬಿಡಿ, ಮಾಡಕ್ ಹೋಗ್ಬೇಡಿ, ದಯಮಾಡಿ ಮಾಡ್ಬೇಡಿ.
ಸರಿ ಇದೆ, ಸ್ವಲ್ಪ ಮಾತಾಡಿ.
ಬೇಕಾದ್ರೆ ನೂರ್ ಎಕ್ಸಾಂಪಲ್ ತೋರಿಸ್ತೀನಿ ನಿಮ್ಗೆ. ಈ ತರ ಬಟ್ಟೆ ಕಟ್ಟಿ ಪೆಂಡಿಂಗ್ ಇರೋವು
ಹಲೋ,
ಬೇರೆ ಕಡೆ ಎಷ್ಟಿದೆ ವಿಗ್ರಹಗಳು ಬಟ್ಟೆ ಕಟ್ಟಿ ಹಂಗೆ ಪೆಂಡಿಂಗ್ ಇದಾವೆ.
ಹಾ, ಏ ಇದೀವಿ ಕಣ, ಇರೋಣ, ಮಾಡ್ತೀನಿ.
ಇದು ಇರ್ಲಿ ಬಿಡ್ರಿ, ಹಾಳಾಗೋದು.
ಅಣ್ಣಾರೆಲ್ಲ ಬರ್ತಾರೆ ಲೋಕಲ್.
ಯಾಕೆ ಈಗ ಸಮಸ್ಯೆ? ಅವನ್ನೆಲ್ಲ ಅವ್ನ್ ಏನ ಅವ್ನು ಎಲ್ಲಿರ್ತಾನೆ, ಓಡ್ ಬಂದಿರ್ತಾನೆ.
ತೆಗಿಯೋದ್ ಬೇಡ ಅಂತಾರಣ್ಣ.
ಪರ್ಮಿಷನ್ ಇಲ್ಲ.
ಯಾವ ಪರ್ಮಿಷನ್ ನೀವು ಬೇಕ್ರಿ? ಬೇರೆ ಕಡೆ ಬೊಮ್ಮ ಈ ಸಿ ಎಂ ಐ ಮುಂದೆ ಹತ್ತು ಮಾಡಿದ ವಿಧಾನಸೌಧ ಮುಂದೆ high court order, supreme court order ಇದ್ದಾಗ ಅದೇಂಗ್ ಮಾಡ್ದ? ಸುಮ್ನೆ.
ಮೂವತ್ನಾಲ್ಕು ಸೆಕೆಂಡ್ ಒಳಗೆ ಮುಗಿತು.
ಇಲ್ಲಿ ಯಾರೋ ಬಸವಣ್ಣನ ಪ್ರತಿಮೆ ತಂದು ಸ್ಥಾಪನೆ ಮಾಡಿದ್ದಾರೆ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
ಬಸವಣ್ಣ ಪ್ರತಿಮೆ ಸ್ಥಾಪನೆ ಆಗಿದೆ, ನಮ್ಮ ನಾಲೆಡ್ಜ್ಗೂ ಇರಲಿಲ್ಲ, ಗೊತ್ತಿಲ್ಲ. ಆದ್ರೆ ಸ್ಥಾಪನೆ ಆದ ಮೇಲೆ ಯಾವ ಕಾರಣಕ್ಕೂ ತೆಗಿಯೋಕೆ ನಾವು ಅವಕಾಶ ಕೊಡೋದಿಲ್ಲ. ನಾವು ಪ್ರತಿಭಟಿಸ್ತೇವೆ. ಇದು ಶಾಶ್ವತವಾಗಿರಬೇಕು. ಬೇಕಾದ್ರೆ ಅದನ್ನ ಪರ್ಮಿಷನ್ ತಗೊಂಡು ಬೇಕಾದ್ರೆ ಆಮೇಲೆ ಪೂಜೆ ಮಾಡೋದನ್ನ ಮಾಡೋಣ. ಸದ್ಯಕ್ಕಂತೂ ತೆರವುಗೊಳಿಸೋಕೆ ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ.
ರೂರಲ್ ಇಲ್ಲ, ಗಲಾಟೆ ಏನಿಲ್ಲ ಸರ್, ಸುಮ್ಮನೆ ಜನ ಸೇರಿದ್ದಾರೆ, ಯಾರು ಗಲಾಟೆ ಇಲ್ಲ.
ಕೇಳ್ತೀನಿ, ಯಾಕೆ ಗಣಪ ಬಸವೇಶ್ವರ ತೆಗಿಬೇಕು ಸರ್?
ಇಲ್ಲ, ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕು ಸರ್, ನಮಗೆಲ್ಲ ಮುನ್ಸಿಪಾಲ್ಟಿ ಅಲ್ಲಿದ್ದಾರೆ,
ಯಾರು ಕಮಿಷನ್?
ಅಲ್ಲಿ ಅಲ್ಲಿದ್ದಾರೆ.
ತೋರಿ ನಮಗೆ ಪರ್ಮಿಷನ್ ತೆಗಿ ಅಂತ ಕೊಡ್ತಾರೆ. ಹೈಕೋರ್ಟ್ನೇ ಕೊಡ್ರಿ ಡೈರೆಕ್ಷನ್ ಕೊಡ್ರಿ, ಅದಕ್ಕೆ ಹೋಗ್ತಾರೆ ಕೊಡ್ರಿ ಡೈರೆಕ್ಷನ್. ನೋಡಿ, ಕೋರ್ಟಿಗೆ ದೊಡ್ಡವ್ರು ಯಾರು ಅಲ್ಲ, ಕೊಡ್ರಿ ಅದನ್ನ.
ಇಲ್ಲಿ ನಮ್ಮ
ಹೋಗ್ತಾರೆ, ಕೋರ್ಟಿಗೆ ದೊಡ್ಡವ್ರು ಯಾರು ಅಲ್ಲ, ಕೊಟ್ಟರು ಹೋಗ್ರಪ್ಪ, ಕೊಡಿ, ಹೋಗ್ತಾರೆ, ಅವರೇ ಹೋಗ್ತಾರೆ, ಕೊಡ್ರಿ.
ಅದೊಂದಿದೆ ಸರ್. ಅದು ಇನ್ನೊಂದು, ಈಗ ಈಗ ಒಂದು ಮುಖಂಡರು ಒಂದು ಐದಾರು ಜನ ಎ ಸಿ ಚೇಂಬರ್ ಅಲ್ಲಿ ಮೀಟಿಂಗ್ ಕರ್ದಿದ್ದೀವಿ ಸರ್. ದಯಮಾಡಿ ತಾವು ಬಂದ್ರೆ ಅಲ್ಲೊಂದು ಯಾರಾದ್ರೂ
ನಾ ಬರೋದೇ ಬೇಕಿಲ್ಲ, ಅವ್ರು ಕರ್ತಾರೆ ಬೇರೆ ಇರ್ತಾರೆ.
ಸರ್, ಯಾರು ಬರಲ್ಲ.
ಸರ್, ಯಾರು ಬರಲ್ಲ. ಇಲ್ಲಿಂದ ಕರ್ಕೊಂಡು ಹೋಗಿ ಇದನ್ನ ಎತ್ತಿಸ್ತೀರಿ ನೀವು.
ಏನಿದ್ರು ಹೇಳಿದ್ರೆ ಈ ಜನ ಸಮ್ಮುಖದಲ್ಲಿ ಹೇಳಿ.
ಯಾರು ಬರಲ್ಲ. ಅದೇನ್ ಮೀಟಿಂಗ್ ಇದೆ ಇಲ್ಲೇ ಮಾಡಿ, ಪಬ್ಲಿಕ್ ಮುಂದೆ ಮೀಟಿಂಗ್ ಮಾಡಿ.
ಇಲ್ಲೇ ಕಾನ್ಫರೆನ್ಸ್ ಮಾಡೋಣ ಬೇಕಾದ್ರೆ, ಇಲ್ಲೇ ಒಂದು ಇದನ್ನ ಟಿವಿ ಹಾಕ್ಸೋಣ ಸರ್.
ಹಾ ಸರ್, ಪಬ್ಲಿಕ್ ಮುಂದೆ ಮೀಟಿಂಗ್ ಮಾಡಿ.
ಇಲ್ಲ ಸರ್. ಸರ್, ನೀವೇನೋ ನಮ್ಮನ್ನ ಕನ್ವಿನ್ಸ್ ಮಾಡ್ತೀರಾ ಸರ್, ನೀವೇನೋ ನಮ್ಮನ್ನ ಕನ್ವಿನ್ಸ್ ಮಾಡ್ತೀರಾ.
ಅದು ಗೊತ್ತಿಲ್ಲ ನಿಮ್ಗೆ. ಏ ತಡೆಯ ಹುಡುಗ, ಏ ತಡೆಯ,
ನಾ- ನಾವೇನ್
ತಡೆಯೋಣ ತಡೆಯೋಣ ತಡೆಯೋಣ, ಅಣ್ಣಾರು ಮಾತಾಡ್ಲಿ, ತಡೆಯೋಣ, ಹೇಳೋಣ.
ಇಲ್ಲಿ ಇರ್ತಾಗ ಒಂದೇ ತಡೆ, ಅವ್ರು ಕರೆಕ್ಟ್ ಮಾತಾಡ್ತಾರೆ. ಕೇಳೋದು ನಿಮ್ಮ ಕಾನೂನು ಇದೆಯಲ್ಲ, ಹೈಕೋರ್ಟ್ ಕೊಡಿ, ನಾವು ಈಗಲೇ ಒಂದು ಪ್ರೂಫ್ದಂಗೆ ಹೋಗ್ತೀವಿ, ಕೊಡಿ ಅದನ್ನ.
ಸರಿ ಸರ್.
ಡಿಸೆಂಟ್ ಓರಪ್ಪ ಎಲ್ಲವ. ಹೈ ಹೈ ಹೈಕೋರ್ಟ್ ಕೋರ್ಟ್ ಮುಂದೆ ನೀನು ದೊಡ್ಡ ಕೋನು ಕೋರ್ಟ್ ಮುಂದೆ ದೊಡ್ಡ ನೀನು ಅದು ಹೊಡೆದಾಡ್ಕೊಳ್ರಿ. ಕೋರ್ಟಿಂದ ಕೊಟ್ಟು ಹೋಗ್ಲಿಲ್ಲ ಅಂದ್ರೆ ನಾನು ಹೋಗ್ತೇನೆ.
ಪ್ರಕಾಶ್ ಪ್ರಕಾಶ್.
ಅಲ್ಲಿ ಇದಾಕಿದ್ದಾರೆ ಕ್ಲಚ್ ಕೊಡೋದಕ್ಕೆ, ಸ್ಲೋ ಕ್ಲಚ್ ಕೊಡೋದು.
ಏರಲ್ಡ್ ಹಾಕಿದ್ದಾರೆ. ಎತ್ಕೊಂಡ್ರೆ ಮೇಲೆ ಬರ್ತಣ.
ಇಲ್ಲಿ ಬರ್ರಿ, ಹಂಗೆ ಹಂಗೆ ಇರ್ಲಿ ಬರ್ರಿ, ನೋಡೋಣ ಆಮೇಲೆ.